ಏನು ನಡೀತಾ ಇದೆ ಅಲ್ಲಿ ಅನ್ನೋದು ಇದುವರೆಗೂ ಗೊತ್ತಿರಲಿಲ್ಲ. ನೀವು ಹೇಳಿದ ಮೇಲೆ ಗೊತ್ತಾಯ್ತು. ಅದರದ್ದು ಏನು ಸರ್ ಅದರದ್ದು ಕತೆ ಅಂತ?
ಸರ್, ಚಾಮುಂಡಿ ಅಮ್ಮನವರಿಗೆ ಭಕ್ತಾದಿಗಳು ನೀಡತಕ್ಕಂಥ ಬೆಲೆ ಬಾಳುವಂಥ ಸೀರೆಗಳನ್ನು ಅಲ್ಲಿಯ ಕಾರ್ಯದರ್ಶಿಯಾದ ಶ್ರೀಮತಿ ರೂಪಾರವರೇ ತಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಜೊತೆ ಶಾಮೀಲಾಗಿ ಕಳ್ಳತನ ಮಾಡಿ ಮಾರಾಟ ಮಾಡುವ ಮೂಲಕ ಸರ್ಕಾರಕ್ಕೆ ವಂಚನೆ ಮತ್ತು ಅಪರಾಧಕ್ಕೆ ನಂಬಿಕೆ ದ್ರೋಹ ಮಾಡ್ತಕ್ಕಂಥ ವಿಷಯ ನನಗೆ ಮಾಹಿತಿ ಜೊತೆಗೆ ಅದಕ್ಕೆ ಪೂರಕವಾದ ಒಂದು ಎರಡು ವಿಡಿಯೋ ತುಣುಕುಗಳು ನನಗೆ ಸಿಕ್ಕಿತ್ತು. ಆ ಹಿನ್ನೆಲೆ ಅವರನ್ನು ಆಧಾರವಾಗಿಟ್ಕೊಂಡು ನಾನು ಕೃಷ್ಣರಾಜ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದೆ. ಆ ದೂರನ್ನು ದಾಖಲು ಮಾಡದೆ ಪೊಲೀಸವರು ನಿರಾಕರಿಸಿದ್ರಿಂದ ಆ ದೂರನ್ನು ನಾನು ACP KR ಅವರು ಕೊಟ್ಟು ಸ್ವೀಕೃತಿ ಪಡೆದಿದ್ದೀನಿ.
ಹ್ಮ್ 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 ಸರ್, ಈಗ ದೇವ್ರ ಸೀರೆನ ಹಿಂಗ್ ಮಾರಾಟ ಮಾಡೋದಾದ್ರೆ ಎಲ್ಲಿಗೆ ಮಾರಾಟ ಮಾಡ್ತಿದ್ರು, ಯಾರಿಗೆ ಮಾರಾಟ ಮಾಡ್ತಿದ್ರು ಅನ್ನೋದು?
ಸರ್, ಅದೇ ತನಿಖೆಯಿಂದ ಅದೆಲ್ಲ ಗೊತ್ತಾಗುತ್ತೆ ಸರ್. ಈಗ ಅವರು ಸೀರೆ ಕದ್ಕೊಂಡು ಹೋಗಿರೋದ್ರ ಬಗ್ಗೆ ನಮ್ಗೆ ಸಾಕ್ಷಿ ಸಿಕ್ಕಿದೆ, ಆದರೆ ಅವರು ಮಾರಾಟ ಮಾಡಿರೋ ಬಗ್ಗೆ ಸಾಕ್ಷಿ ಸಿಕ್ಕಿಲ್ಲ. ಸೊ ಅದ್ರ ಬಗ್ಗೆ ಪೊಲೀಸರು ತನಿಖೆ ಮಾಡಿದಾಗ ಸತ್ಯಾಂಶ ಈಚೆ ಬರುತ್ತೆ. ಹಾಗಾಗಿ ಪೊಲೀಸರು ತನಿಖೆ ನಡೆಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಸೊ ನಿನ್ನೆ ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಅದ್ರ ಬಗ್ಗೆ ತನಿಖೆ ನಡೆಸಿ ಅಂತೇಳಿ ಒಂದು ಆದೇಶವನ್ನು ಕೂಡ ಮಾಡಿದೆ.
ಸರ್, ಈಗ ಅಂದ್ರೆ ಏನೀಗ ಮಾರಾಟ ಮಾಡ್ತಾ ಇದ್ರಲ್ಲ ವ್ಯಕ್ತಿ ಹೇಳ್ತಾ ಇರ್ತಕ್ಕಂಥದ್ದು ಅದು ಸೀರೆನೇ ಅಲ್ಲ ಅನ್ನೋ ನಿಟ್ಟಿನಲ್ಲೂ ಕೂಡ ವಾದ ಮಾಡಿದ್ರು ಸರ್, ಅದಕ್ಕೋಸ್ಕರ ಕೇಳ್ತಾ ಇದ್ದೀವಿ.
ಸರ್, ಈಗ ಯಾವ ಕಳ್ಳರು ಕೂಡ ಅಥವಾ ಅಪರಾಧಿಗಳು ಕೂಡ ನಾವು ತಪ್ಪು ಮಾಡಿ ಸ್ಪಷ್ಟವಾಗಿ ಒಪ್ಕೊಳ್ಳಲ್ಲ. ಸೊ ಇದರೊಳಗೆ ಸಾಕ್ಷ್ಯಾಧಾರಗಳು ನಾನು ತಪ್ಪು ಮಾಡಿಲ್ಲ ಅಂತಲೇ ಅವರು ವಾದವನ್ನು ಮಾಡುವಂಥದ್ದು. ಸೊ ಅದೇ ರೀತಿ ಅವರು ವಾದ ಮಾಡ್ತಾ ಇದ್ದಾರೆ. ಸೊ ತನಿಖೆ ಮಾಡೋ ಸಂದರ್ಭದಲ್ಲಿ ಇವೆಲ್ಲ ಸತ್ಯಾಂಶ ಈಚೆ ಗೊತ್ತಾಗುತ್ತೆ. ಅದು ಸೀರೆನ ಮತ್ತು ಕಳ್ಳತನ ಅನ್ನೋದು ಗೊತ್ತಾಗುತ್ತೆ.